ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗ್ತೀನಿ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಏಳುವರೆ ಆಗಿತ್ತು. ಇವಾಗ ರೆಡಿಯಾಗಿ ಎಲ್ಲಿ ಹೊಂಟೇವಿ ಅಂತಂದರೆ ಇಲ್ಲಿ ಕೊಲ್ಲಾಪುರ ಒಳಗೆ ಜಾತ್ರೆ ಐತಿ ಫ್ರೆಂಡ್ಸ. ಓಪ ನಮ್ಮ ಆರು ಆ ಥರ ಈ ಥರ ರೆಡಿ ಆಗ್ಯಾನ್ರಿ. ಓ ನಮ್ಮ ಆರು ಈ ಥರ ರೆಡಿ ಆಗ್ಯಾನ್ರಿ. ಔಟ್ಫಿಟ್ ಈ ಥರ ಅದಾವ ನಮ್ಮ. ಸೊ ಜಾತ್ರೆಗೆ ಹೋಗಿ ಬರ್ತೀವಿ ಫ್ರೆಂಡ್ಸ್, ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಓ ಹಾಂ, ನೀನು ಜೋಡಿ ಮಾತಾಡ್ಬೇಕು. ಹಾಂ ನೋಡಿ, ಹಾಯ್ ಮೇಡಮ್ ವಿಜಯ್. ಹಾಯ್. ಆಗಿ ಒಂದು ಅರ್ಧ ಗಂಟೆ ಆಯಿತು. ನಮ್ಮ ಹತ್ತು ನಿದ್ದೆ ಬಂದೈತಿ, ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಅದನ್ನ ಬೆಳಕು ಹೋಗಬೇಕು. ಅಲ್ಲೇನೋ ಟ್ರಾಫಿಕ್ ಐತೆ, ಸೊ ಹಂಗಾಗಿ ಸಮೀಪ ಆಗುತ್ತೆ ಫ್ರೆಂಡ್ಸ್, ಒಂದು ಐದು ನಿಮಿಷದ ದಾರಿ. ಹಂಗಾಗಿ ವೇಟ್ ಮಾಡತ್ತೆ.
ಫ್ರೆಂಡ್ಸ, ನಾವಿಲ್ಲಿ ಬಂದ್ವಿ, ನೋಡ್ತಾ ಇರ್ಬೋದು, ಹೊಂಟೇವಿ ಗಾಡಿ ಮೇಲೆ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಮಾಡಿದರು. ಸೊ ನೋಡ್ತಾ ಇರ್ಬೋದು, ಹೋಗಾಕತ್ತೀವಿ. ಫುಲ್ ಸ್ವಲ್ಪ ಲೇಟ್ ಆಗಿತ್ತು, ಎಂಟು ಗಂಟೆ ಮ್ಯಾಲಾಗಿತ್ತು. ಆ ರೋಡ್ ಫುಲ್ ಬ್ಲಾಕ್ ಆಗಿತ್ತು ಫ್ರೆಂಡ್ಸ್. ಬೇರೆ ಕಡೆ ರೋಡ್ಲಿಂತ್ರ ಬರಾಕತ್ತೀವಿ ನೋಡಿ. ಸ್ವಲ್ಪ ನಮ್ಮ ಮನೇಲಿಂತ್ರ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಹೊಂಟೇವಿ. ಫೈನಲಿ ಬಂದ್ವಿ ಫ್ರೆಂಡ್ಸ, ನೋಡ್ತಾ ಇರ್ಬೋದು. ಇಲ್ಲಿ ಹಿಂದ್ಗಡೆಲಿಂತ್ರ ಬಂದೇವಿ. ಫುಲ್ ಚಕ್ರಗನಿ ಏನಂತ ಫುಲ್ ಲೈಟಿಂಗ್ಸ್. ಒಳಗೆ ಬಂದ್ವಿ ಫ್ರೆಂಡ್ಸ. ಸ್ಟಾರ್ಟಿಂಗ್ ಎಲ್ಲ ಬೇಲ್ಪುರಿ ಎಲ್ಲ ಇತ್ತು, ನೋಡ್ತಾ ಇರ್ಬೋದು. ಇಲ್ಲಿ ಇನ್ನೂ ಅಷ್ಟೊಂದು ಗದ್ದಲ ಇರಲಿಲ್ಲ. ಸೊ ಸ್ಟಾರ್ಟಿಂಗ್ ಹೋಗಿದ್ವಿ, ಇನ್ನೂ ಅಷ್ಟೊಂದೇನು ಏನೂ ಬಂದಿರಲಿಲ್ಲ. ಸುಮ್ಮ ಆಟ ಆಡೋದು ಅಷ್ಟು ಹುಡುಗರಿಗೆ ಬಂದಿದ್ದು, ನಾವು ದೊಡ್ಡವ್ರು ತೊಗೊಳ್ಳೋವಂಥ ಏನೂ ಬರಲಿಲ್ಲ. ಇಲ್ಲೆಲ್ಲ ಸಣ್ಣ ಮಕ್ಳಿಗೆ ಆಡೋಂಥ ಇತ್ತು, ದೊಡ್ಡ ಮಕ್ ದೊಡ್ಡವ್ರಿಗೆ ಆಡತಿ ಆಡುವಂಗೆ ಇದ್ದು, ಗದ್ದಲ ಇರಲಿಲ್ಲ. ಸೊ ಹಾಗಾಗಿ ನಾನು ಆಡೋಕೆ ಹೋಗಲಿಲ್ಲ. ಇಲ್ಲಿ ನೋಡಿ ಬೈಕ್, ನಮ್ಮ ಆರು ಕೂಡ್ತೀನಿ ಅನ್ನಕತ್ತಿದ್ನ, ಬೈಕ್ ಮೇಲೆ ಸ್ವಲ್ಪ ಭಯ ಬಂತು. ಸೊ ಹಾಗಾಗಿ ಕಾರ್ ಒಳಗೆ ಕೂಡ್ಸಿದ್ರೆ ಆಯ್ತಂದು ಮುಂದೆ ಬಂದು ಕಾರ್ ಒಳಗೆ ಕೂಡ್ಸಿದ್ವಿ. ಅವ ಎಷ್ಟು ಎಂಜಾಯ್ ಮಾಡ್ದ ನೋಡಿ ಬರ್ರಿ. ಇಲ್ಲಿ ನಮ್ಮ ಆರು, ನಮ್ಮ ಅಥರ್ವ ನಮ್ಮ ಅಥರ್ವ ಕೂಡಿಸ್ಬೇಕಂತ ಮಾಡಿದ್ವಿ ಫ್ರೆಂಡ್ಸ್. ನಮ್ಮ ಅಥರ್ವ ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ದ. ಸೊ ಹಾಗಾಗಿ ಅವನಿಗೆ ಕೂಡಿಸ್ಲಿಲ್ಲ.
ಎಲ್ಲ ಸಣ್ಣ ಸಣ್ಣ ಮಕ್ಳು ಅದಾವು, ಜಾಸ್ತಿ ದೊಡ್ಡೋರೇನು ಬ್ರೇಕ್ ಡ್ಯಾನ್ಸ್ ತೊಟ್ಲ ಅದು ಏನು ಆಡಕತ್ತಿದ್ದಿಲ್ಲ, ಗದ್ದಲು ಭಾಳ ಇರಲಿಲ್ಲ. ಸೊ ಭಾಳ ಜನ ಇದ್ರೇ ಅದು ಸ್ಟಾರ್ಟ್ ಮಾಡ್ತಿದ್ರು, ಅದಕ್ಕಾಗಿ ನಾನು ಕೂಡಲಿಲ್ಲ. ಇಲ್ಲಿ ನಮ್ಮ ಆರು ಕೂಡಿಸ್ಬೇಕಂದ್ವಿ, ಟ್ವೆಂಟಿ ರುಪೀಸ್. ಸೊ ನೋಡ್ತಾ ಇರ್ಬೋದು, ಅಷ್ಟೊಂದು ಏನು ಗದ್ದಲಿರಲಿಲ್ಲ. ನೋಡಿ, ಫುಲ್ ಲೈಟಿಂಗ್ಸ್ ಸೌಂಡ್ಸ್ ಇತ್ತು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡತ್ತೀನಿ, ಇವಾಗ ವಾಯ್ಸ್ ಓವರ್ ಕೊಡಾಕತ್ತೀನಿ. ನಮ್ಮ ಆರು ಅಂತೂ full excitement, first time friends ಅವ ಈ ಥರ ಕುಂತು ಆಟ ಆಡಕತ್ತಿದ್ದು. ಫುಲ್ ಖುಷಿ ಆಗ್ಬಿಟ್ಟಿದ್ದು ನಾವು, ಸ್ವಲ್ಪ ಅಳ್ಳಿಲ್ಲ. ಒಂದು ಹತ್ತು ರೌಂಡ್ ಹಾಕ್ಸಿದ್ರು ಇದೇ ಥರ. ಫುಲ್ ಖುಷಿ ಅವ, ಬೇರೆ ಯಾರನ್ನೂ ನೋಡಕತ್ತಿದ್ದಿಲ್ಲ. ಸೊ ಒಂದು ಕಾರ್ ಆಯಿತು, ಆಟ ಆಯಿತು, ಆಟ ಆಡಕತ್ತಿದ್ನ. ನೋಡಿ, ಅದು ಗಾಡಿ ಯಾವ ಥರ ತಿರ್ಗಿಸಾಕತ್ತಿದ್ನಂತ ನಾವು ಒದ್ರಾತೀವಿ, ನಮ್ಮನ್ನೂ ನೋಡವಲ್ಲಾಗಿದ್ದು ನಾವು, ಅಷ್ಟು ಖುಷಿಯಾಗಿ ಆಟ ಆಡಕತ್ತಿದ್ನ. ನೋಡಿ, ಇದನ್ನು ನಾವೇ ತಿರ್ಗಿಸ್ಬೇಕಾಗಿತ್ತು. ಸೊ ಹಂಗಾಗಿ ಅವ್ರ ಪಪ್ಪ ತಿರ್ಗಿಸಾಕತ್ತಿದ್ರು. ಫುಲ್ ಖುಷಿ ಆಯಿತು ಫ್ರೆಂಡ್ಸ್. ಏನೇನು ತೊಗೊಂಬಂದೀನಿ ಅಂತಲೂ ಲಾಸ್ಟಿಗೆ ಶೇರ್ ಮಾಡ್ಕೋತೀನಿ, ಕೊನೆ ತನಕ ವಿಡಿಯೋ ನೋಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಸೊ ನೋಡಿ, ಹಾಗೇನೆ ನಮ್ಮ ಅಥರ್ವ ತೊಗೊಂಡೆ ಒಂದು ಸ್ವಲ್ಪ. ಆರು ಅವ್ರ ಪಪ್ಪನ ಕಡೆ ಹೋಗ್ತೀನಿ ಅನ್ನಕತ್ತಿದ್ನ. ಇಲ್ಲಿ ನಿಂತಿದ್ರು ಅವರು ಅಮೌಂಟ್ ಕೊಡೋಕೆ. ಹಾಗೇನೆ ಸ್ವಲ್ಪ ಏನಾದರೂ ಇವ್ರಿಗೆ ತೊಗೋಬೇಕಂತ ಮುಂದೆ ಬಂದ್ವಿ. ಇಲ್ಲಿ ನೋಡ್ರಿ ಡ್ರ್ಯಾಗನ್, ಇಲ್ಲಿ ಯಾರು ಮಂದಿ ಇರಲಿಲ್ಲ. ಸೊ ಜಾತ್ರೆ ಸ್ಟಾರ್ಟ್ ಆದ ಮರ್ದಿನನೇ ಜನ ಸ್ಟಾರ್ಟ್ ಆಗಿದ್ದಿಲ್ಲ, ಅವಾಗ ಹೋಗೇವಿ. ಇಲ್ಲೆಲ್ಲ ಬಲೂನ್ಸ್ ಅದು ಇತ್ತು. ನಮ್ಮ ಅಥರ್ವ ಆರು ಬಿಡವಲ್ರಾಗಿದ್ದರು. ಸೊ ಹಂಗಾಗಿ ಅವ್ನು ತೊಗೊಂಡ್ರೆ ಆಯ್ತು ಅಂದ್ಕೊಂಡು ಇವ್ರಿಗೆ ಅಮೌಂಟ್ ಕೊಟ್ಟು ಮುಂದೆ ಗಾಡಿ ಅಂಗಡಿಗೆ ಬಂದ್ವಿ. ಅವ್ರಿಗೆ ಆಟಿ ಸಾಮಾನು ಏನೂ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದೆ. ಸೊ ಹಂಗಾಗಿ ಆಟಿ ಸಾಮಾನು ತೊಗೊಂಡ್ರೆ ಆಯ್ತು ಅಂದ್ಕೊಂಡು ತೊಗೊಂಡ್ಬಂದ್ವಿ. ಏನು ತೊಗೊಂಡ್ರು ನೂರು ರೂಪಾಯಿ ಅಂದಿದ್ರು. ಸೊ ಹಂಗಾಗಿ ಅವ್ನಿಗೊಂದು ನೂರು ರೂಪಾಯಿ ಕೊಟ್ಟು ಇವ್ನಿಗೊಂದು ನೂರು ರೂಪಾಯಿ ಕೊಟ್ಟು ತೊಗೊಂಬಂದ್ವಿ. ಇಲ್ಲ ಏನರ ತೊಗೋಬೇಕಂತ ಬಂದೆ, ಬಟ್ ಯಾಕೋ ಇಷ್ಟ ಆಗಲಿಲ್ಲ, ಮತ್ತು ವಾಪಸ್ ಬಂದೆ. ಅಲ್ಲೇನೋ ಅಷ್ಟೊಂದು ಬ್ಯಾಂಗಲ್ಸ್ ಅದು ಏನು ಬರಲಿಲ್ಲ, ಕಲೆಕ್ಷನ್ಸ್ ಜಾಸ್ತಿ ಏನಿರಲಿಲ್ಲ. ಸೊ ಹಂಗಾಗಿ ಹುಡುಗರ ಆಟಿ ಸಾಮಾನೇ ಭಾಳ ಇತ್ತು. ಅಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ತಾಮ್ರದ ಟೈಪ್ ಡಿಸೈನ್ಸ್ ಇದ್ದು ಮಸ್ತ್ ಅಂದ್ರೆ ಮಸ್ತ್ ಇದ್ದು ಫ್ರೆಂಡ್ಸ್. ಏನು ತೊಗೊಂಡ್ರು ನೂರು ರೂಪಾಯಿ. ಸೊ ಹುಡುಗಿ ಹುಡುಗಿಯರಿದ್ದು ಅಂದ್ರೆ ಇದು ತೊಗೋಬಹುದಾಗಿತ್ತು, ಆಟ ಆಡೋಕೆ ಚಲೋ ಆಗ್ತಿತ್ತು. ಅದು ತೊಗೊಳ್ಳಿಲ್ಲ. ಸೊ ಅವ್ರಿಗೊಂದು ನೂರು ನೂರು ರೂಪಾಯಿ ಕೊಟ್ಟು ಬೇರೆದೇ ತೊಗೊಂಡು ಹಾಗೇನೆ ಇಲ್ಲಿ ಬರುವಾಗ ಶೇಂಗಾ ಮತ್ತು ಕಾರ್ನರ್ಸ್ ಇದ್ದು ಅವನು ಆಮೇಲೆ ತೊಗೊಂಡ್ರೆ ಆಯ್ತು ಅಂದ್ಕೊಂಡು ಈ ಕಡೆ ಬಂದ್ವಿ. ಆಡ್ಬೇಕಂತ ಬಂದ್ವಿ, ಇನ್ನೂ ಯಾರೂ ಅಷ್ಟೊಂದು ಇರಲಿಲ್ಲ, ವೇಟ್ ಮಾಡಬೇಕಾಗಿತ್ತು ಇದ್ರ ಹಿಂದೆ. ಇನ್ನೂ ಯಾರೂ ಇರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ನೋಡ್ಕೊಂಡು ಬಂದ್ವಿ. ನಾ ಆಟ ಆಡಲಿಲ್ಲ. ಇಲ್ಲಿನೂ ಒಂದು ಕಾರ್ ಇತ್ತು, ನಮ್ಮ ಆರು ಅಲ್ಲಿನೂ ಕೂಡ್ತೀನಿ ಅನ್ನಕತ್ತಿದ್ದ, ಬ್ಯಾಡ ಅಂದು ಅವ್ನಿಗೆ ರಂಬಿಸ್ಕೊಂಡು ಮುಂದೆ ತೊಗೊಂಬಂದ್ವಿ. ಇಲ್ಲಿ ಬಲೂನ್ಸ್ ನೋಡಿ ಬಿಡಲಿಲ್ಲ. ಸೊ ಹಾಗಾಗಿ ಒಂದು ಲೈಟಿಂಗ್ಸ್ ಬಾಲ್ ಮತ್ತು ಅವು ಏನಂತಾರಲ್ಲ ಊದೋದು ಅದನ್ನು ತೊಗೊಂಬಂದ್ವಿ. ಇದೊಂದು ತೊಗೊಂಬಂದ್ವಿ ನಮ್ಮ ಆರುಗೆ ಆಟ ಆಡ ಅಥರ್ವಾಗ ಆಟ ಆಡೋಕ್ಕೆ ಚಲೋ ಆಗುತ್ತಂತ ಹಂಗೆ ತೊಗೊಂಬಂದ್ವಿ. ಹಂಗೆ ಫ್ರೀಯಾಗಿ ಒಂದು ಬಲೂನ್ ಕೊಟ್ರು ಅವರು, ನಮ್ಮ ಅಥರ್ವನ ಕೈಯಾಗ ಐತಲ್ಲ, ಸೊ ಅದನ್ನು ಅದನ್ನು ನೋಡಿ ಎಷ್ಟೊತ್ತನ ಇಟ್ಕೊಂಡ್ರಂತ ಕೊನೆ ತನಕ. ಹಾಗೇನೆ ಇಲ್ಲಿ ಬಂದು ಅದು ಏನಂತಾರಲ್ಲ ಬಟಾಟಿ ಚಿಪ್ಸ್ ಇದನ್ನು ತೊಗೊಂಡ್ವಿ. ಎಷ್ಟು ಇಪ್ಪತ್ತೇನೋ ಮೂವತ್ತು ರೂಪಾಯಿ ಕೊಟ್ವಿ. ಅಷ್ಟೊಂದು ಏನು ಟೇಸ್ಟ್ ಇರಲಿಲ್ಲ ಜಾತ್ರೆಗಳಾಗ. ಸೊ ಫಸ್ಟ್ ಟೈಮ್ ತೊಗೊಂಡಿದ್ವಿ ಇದನ್ನು. ಟೇಸ್ಟ್ ಮಾಡ್ಬೇಕು ಯಾವ ಥರ ಇರ್ತಂತ. ನಮಗಂತೂ ಇಷ್ಟ ಆಗಲಿಲ್ಲ. ಇಲ್ಲಿ ಆಟ ಆಡಾಕತ್ತಿದ್ರು ಫ್ರೆಂಡ್ಸ್. ಅಲ್ಲಿ ನಾವು ಆರ್ಡ್ರ್ ಕೊಟ್ಟಿದ್ವಿ, ಸ್ವಲ್ಪ ತೊಗೊಳೋದು ಲೇಟ್ ಆಯಿತು. ಸೊ ಹಾಗೆ ನಿಂತಿದ್ವಿ. ನಮ್ಮ ಅಥರ್ವಾಗ ಅದು ಬಲೂನ್ ಬೇಕಾಗಿತ್ತು, ಅದಕ್ಕೆ ನೋಡಾಕತ್ತಿದ್ದು ನಾವು. ಸೊ ಒಡೆದು ಗಿಡದಾನಂತ ಅವ್ನ ಕೈಯಾಗ ಕೊಟ್ಟಿದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರದ್ದು ಯಾವ ಥರ ಉದ್ಸೋದಂತ ತೋರಿಸ್ಕೊಡಕತ್ತಿದ್ರು ನಮ್ಮ ಅಥರ್ವಾಗ ಆರೋಗ. ಇಲ್ಲಿ ನೋಡಿ, ನಾವು ಅಲ್ಲಿನ ಅದು ಬಟಾಟಿದು ಆರ್ಡ್ರೇ ಬಂದಿಲ್ಲ, ಅಷ್ಟನ್ನಟ್ಲೆ ಬಲೂನ್ ಒಡೆದು ಬಿಟ್ಟರು ಅವರು. ಏನು ಮಾಡೋಕ್ಕಾಗಂಗಿಲ್ಲ ಹುಡುಗರು. ಇಲ್ಲಿ ತೊಗೊಂಡ್ವಿ ಫ್ರೆಂಡ್ಸ. ಅಷ್ಟೊಂದು ಟೇಸ್ಟ್ ಇರಲಿಲ್ಲ, ಟೇಸ್ಟ್ ಮಾಡಿ ನಾನು ಅದನ್ನು ತೊಗೊಂಡೆ, ನನ್ಗೆ ಹೋಗಲಿಲ್ಲ, ಮತ್ತು ಅವ್ರಿಗೆ ಕೊಟ್ಟೆ. ಬರುವಾಗ ಮತ್ತು ಕಾರ್ನ್ ತೊಗೊಂಡಿದ್ವಿ. ಕಾರ್ನ್ ಒಂದು ಹತ್ತು ರೂಪಾಯಿ ಟೇಸ್ಟ್ ಇತ್ತು. ಬಂದ್ವಿ ಫ್ರೆಂಡ್ಸ ಮನೆಗೆ ಬರುವಾಗ ಅಂದ್ರೆ ಒಂಬತ್ತುವರೆ ಮ್ಯಾಲಾಗಿತ್ತು. ಸೊ ನೋಡ್ತಾ ಇರ್ಬೋದು ನಾ ಏನೇನು ತೊಗೊಂಬಂದೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಬರ್ರಿ. ಇದೊಂದು ಒಂದು ಹತ್ತು ರೂಪಾಯಿ ಕೊಟ್ಟು, ಅದು ಇಪ್ಪತ್ತು ರೂಪಾಯಿ ಸಾರಿ ಹತ್ತು ರೂಪಾಯಿ ಅಂತೀನಿ ನೋಡಿರಿ, ಇಪ್ಪತ್ತು ರೂಪಾಯಿ ಕೊಟ್ಟು ಆರು ಇದೊಂದು ತೊಗೊಂಡ. ಅದು ಬಬಲ್ಸ್ ಬರ್ತಾವಲ್ಲ, ಸೊ ಅದನ್ನು ಆ ಥರವಾಗಿ ಇದೊಂದು ಬಾಲ್ ತೊಗೊಂಬಂದ್ವಿ, ಲೈಟಿಂಗ್ಸ್ ಹತ್ತದಂತ ಹಿಂಗೇರಿ. ನಾ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಇವು ಸಿಲ್ವರ್ ಇಯರಿಂಗ್ಸ್ ತೊಗೊಂಡೆ, ಚಂದ ಅನ್ನಿಸ್ತು ತೊಗೊಂಡೆ. ಮತ್ತು ಯಾವ ಏನೂ ತೊಗೊಳ್ಳಿಲ್ಲ ನಾನು, ಯಾಕಂದರೆ ಏನೂ ಕಲೆಕ್ಷನ್ಸೇ ಇರಲಿಲ್ಲ. ಸೊ ಹಾಗಾಗಿ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡೆ. ಡ್ರೆಸ್ ಮೇಲೆ ವೇರ್ ಮಾಡಿದ್ರೆ ಚಂದ ಅನ್ನಿಸ್ತಾವ ಅಂತ ಅಂದ್ಕೊಂಡು. ಹಾಗೇ ನಮ್ಮ ಅಥರ್ವಾಗ ನೂರು ರೂಪಾಯಿ ಕೊಟ್ಟು ಇದನ್ನು ಕಾರ್ ತೊಗೊಂಬಂದೆ ಫ್ರೆಂಡ್ಸ್. ಅದು ಎಷ್ಟು ದಿನ ಇಟ್ಕೋತಾರೆ ಏನು ಸುದ್ದಿ ಗೊತ್ತಿಲ್ಲ. ಹಂಗೆ ನಮ್ಮ ಆರು ಬ್ಯಾಟ್ ಬಾಲ್ ಮೇಲೆ ಭಾಳ ಜೀವ, ಸೊ ಹಂಗಾಗಿ ಅದನ್ನೇ ನೂರು ರೂಪಾಯಿ ಕೊಟ್ಟು ತೊಗೊಂಬಂದ್ವಿ.
ನೋಡಿ ಆಟ ಆಡತ್ತಾರ ನಮ್ಮ ಅಥರ್ವ ಇಲ್ಲಿ. ಅವನಿಗೆ ಅದು ಆಟ ಆಡೋಕೆ ಬರ್ಲಾಗಿತ್ತು, ಸೊ ಮತ್ತು ಲೈಟ್ ಹಚ್ಕೊಟ್ಟೆ, ಆಟ ಆಡಕತ್ತಿದ್ರು.
ಫ್ರೆಂಡ್ಸ್, ಫೈನಲಿ ಹೋಗಿ ಬಂದ್ವಿ. ಇನ್ನೂ ಜಾತ್ರೆ ಅಷ್ಟೊಂದು ಗದ್ದಲಿಲ್ಲ. ಏನು ಬೇಕಾ? ಹಾಂ ತಗೋ, ಇದು ಹಿಂಗೆ ಮಾಡು, ಲೈಟ್ ಹತ್ತ. ಮನೆಯವರು ಇವಾಗ ಚಿಕನ್ ತರಕ್ಕೆ ಹೋಗ್ಯಾರ ಫ್ರೆಂಡ್ಸ್. ಚಪಾತಿ ರೈಸ್ ಮಾಡಿ ಹೋಗಿನಿ, ಚಿಕನ್ ಗ್ರೇವಿ ಮಾಡಬೇಕು. ಹಾಂ ಏ ತಮಗೊಂದು ಕೊಡು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡಕತ್ತಿದ್ರು. ನಮ್ಮ ಮಾರು ನೋಡಿ ಅದನ್ನ ಬಬಲ್ಸ್ ಮಾಡಾಕತ್ತಿದ್ನ. ಸೊ ಎಂಜಾಯ್ ಮಾಡಿದರು ನೋಡಿ ಅಲ್ಲಿ.
ನಾ ಇನ್ನೂ ಮಿಕ್ಸರ್ ಸಹಿತ ಹಾಕಿಲ್ಲ, ಅವನ್ನೆಲ್ಲ ಕೊಡಿಸಿ. ನಮ್ಮ ಅತ್ತಾರು ಅದನ್ನು ಆಲ್ರೆಡಿ ಮುರಿದಿಟ್ಟ. ಲೈಟ್ ಹತ್ತಿದ್ದು ಈ ಥರ ಮಾಡಿದರೆ ಲೈಟ್ ಹತ್ತಿತ್ತು. ಆ ಲೈಟ್ ಹತ್ತದೆ ಇದು ಒಳಗಿನ ಮುರಿದು ಬಿಟ್ರೆ ಒಂದು ಐದು ನಿಮಿಷನೂ ಆಹಾ ಚಲೋತ್ನಾಗ ಇಟ್ಕೊಂಡಿಲ್ಲ ಅವರು. ಹಿಡಿ ಈ ಥರ ಮಕ್ಕಳು ಫ್ರೆಂಡ್ಸ್. ನಾವು ಏನು ತೊಳೆದು ನಮಗೆ ಬಿಟ್ಟು ಅವ್ರಿಗೆ ಕೊಡಿಸ್ತೇವೆ, ಅವ್ರಿದ್ರೆ ಒಂದು ನಿಮಿಷನೂ ಇಟ್ಕೊಳ್ಳಲ್ಲ ಅದನ್ನು. ಹ್ಞೂ ಅದನ್ನ ಯಾವಾಗ ಮುರಿದೋಗಿತ್ತಾರೆ ನೋಡಿರಿ. ಹಾಂ ಅಲ್ಲಿಡು. ಓಕೆ ಫ್ರೆಂಡ್ಸ್, ಇವಾಗ ಮಾಡಬೇಕು. ಇವಾಗ ಮಿಕ್ಸಿಗೆ ಹಾಕಿ ಮಾಡ್ತೀನಿ ಫ್ರೆಂಡ್ಸ್ ಚಿಕನ್. ಏನೋ ನಮ್ಮ ಮನೆಯವ್ರು ಬಂದಿಲ್ಲ, ಬಾರಾನ ಮಾಡ್ತೀನಿ. ಏನದು? ಹ್ಞೂ.
ಸೊ ನೋಡ್ತಾ ಇರ್ಬೋದು, ಇಲ್ಲಿ ಚಿಕನ್ ಕೂಡ ತೊಗೊಂಬಂದಿದ್ವಿ. ಚಿಕನ್ ಸಾಂಬಾರು ಮತ್ತು ಚಪಾತಿ ರೈಸ್ ಮಾಡಿದ್ವಿ. ಸ್ವಲ್ಪನೇ ಮಾಡಿದ್ದೆ ಫ್ರೆಂಡ್ಸ್, ಜಾಸ್ತಿ ಮಾಡಲಿಲ್ಲ. ಇವಾಗ ಇದಕ್ಕೊಂಚೂರು ನೀರನ್ನ ಹಾಕಿ ಕುದ್ಸೋಕಿಡ್ತೀನಿ ಇನ್ನೊಂದು ಎರಡು ನಿಮಿಷ. ಸ್ವಲ್ಪ ಅನ್ನದ ಜೋಡಿ ಸ್ವಲ್ಪ ಸಾರು ಟೈಪ್ ಬೇಕು, ಹಾಗಾಗಿ ಇದು ಫುಲ್ ಗಟ್ಟಿ ಐತಿ. ಅದನ್ನು ಮಿಕ್ಸರ್ ಜಾರಿನ ತೊಳೆದು ಸ್ವಲ್ಪ ನೀರು ಹಾಕಿ ಕುದ್ಸೋಕಿಡ್ತೀನಿ. ಚಿಕನ್ ರೆಸಿಪಿ ಏನು ಶೇರ್ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸತ ಶೇರ್ ಮಾಡ್ಕೊಂಡೀನಿ. ಸೊ ಹಾಗಾಗಿ ಇವಾಗ ಒಂದು ಮಿಕ್ಸ್ ಕೊಟ್ಟು ರೆಡಿ ಆಯಿತು ಫ್ರೆಂಡ್ಸ್. ನಾವು ಈಗ ಊಟ ಮಾಡ್ತೇವೆ. ಸಿಕ್ಕಾಪಟ್ಟೆ ಹಸಿವು ಏನಾಗಿರಲಿಲ್ಲ, ಅಲ್ಲಿದ್ದು ಅದನ್ನ ಇದನ್ನು ತಿಂದು ಬಂದಿದ್ವಿ. ಲೈಟಾಗಿ ಹಸಿವಾಗಿತ್ತು. ಸೊ ಹಾಗಾಗಿ ಒಂದು ಚಪಾತಿ ಚಿಕನ್ ಸಾಂಬಾರು ಊಟ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಇಲ್ಲ ಈಗ ಏನು ಮಾಡ್ತೀನಿ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಅಂತ take care, bye, love you.